ಎಲ್ಲರಿಗೂ ನಮಸ್ಕಾರ. T2 live ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋನ ಕೊನೆ ತನಕ ನೋಡಿ, ಹಾಗೆ ಹೊಸ ವಿಡಿಯೋದ ಅಪ್ಡೇಟ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, big boss kannada season 10 ಕಳೆದ ವಾರದ ಪಂಚಾಯಿತಿ ಮುಗಿದಿದೆ. ಸುದೀಪ್ ಅವರು ಸ್ಪರ್ಧಿಗಳಿಗೆ ಸಖತ್ತಾಗಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಇನ್ನು ಭಾನುವಾರದ ಸಂಚಿಕೆ ಫನ್ ಆಗಿ ನಡೆದಿದೆ. ಸುದೀಪ್ ಅವರು ಸ್ಪರ್ಧಿಗಳ ಜೊತೆ ಒಂದಷ್ಟು ತಮಾಷೆ ಮಾಡುತ್ತಾ ಕೆಲವು ಸ್ಪರ್ಧಿಗಳ ಕಾಲೆಳೆದಿದ್ದಾರೆ. ಇನ್ನು ಈ ವಾರ ಮೈಕಲ್ ಅವರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿದ್ದಾರೆ. ಇನ್ನು ತುಕಾಲಿ ಸಂತೋಷ್ ಅವರು ಕಳೆದ ವಾರದ ಮಧ್ಯದಲ್ಲಿ ಹೆಣ್ಣು ಮಕ್ಕಳ ಬಗ್ಗೆ ಆಡಿದ ಮಾತಿನ ಬಗ್ಗೆ ಸುದೀಪ್ ಅಸಮಾಧಾನ ವ್ಯಕ್ತಪಡಿಸಿದರು. ಅದಾದ ಬಳಿಕ ಮೈಕಲ್ ಅವರು ಬಿಗ್ ಮನೆಯಿಂದ ಹೊರಬಂದರು. ಈ ಹಿಂದೆಯೂ ಮೈಕಲ್ ಹಲವು ಬಾರಿ ಅಂತಿಮ ಸುತ್ತಿಗೆ ಬಂದು ಪಾರಾಗಿದ್ದರು. ಡಬಲ್ ಎಲಿಮಿನೇಷನ್ ಸಮಯದಲ್ಲಿ ಅವಿನಾಶ್ ಜೊತೆ ಮೈಕಲ್ ಸಹ ಹೊರಗೆ ಹೋಗಿದ್ದರು. ಆದರೆ ಅದೃಷ್ಟವಶಾತ್ ಮತ್ತೆ ಒಳಗೆ ಬಂದರು. ಈ ವಾರ ಅವರೇ ಮನೆಯಿಂದ ಹೊರಗೆ ಹೋಗಲಿದ್ದಾರೆ ಎಂಬುದು ಬಹುತೇಕ ಖಚಿತವಾಗಿತ್ತು. ಮನೆಯ ಎಲ್ಲಾ ಸ್ಪರ್ಧಿಗಳು ಈ ವಾರ ಮೈಕಲ್ ಅವರೇ ಹೊರಗೆ ಹೋಗಲಿದ್ದಾರೆ ಎಂದು ಸರಿಯಾಗಿಯೇ ಊಹಿಸಿದ್ದರು. ಅದರಂತೆಯೇ ಆಯಿತು ಕೂಡ. ಮೈಕಲ್ ಅವರನ್ನು ಹೊರಗೆ ಕರೆಯುವಾಗ ಸುದೀಪ್ ಅವರು ಮೈಕಲ್ ಅವರನ್ನು ಮಣ್ಣಿನ ಮಗ, ಕನ್ನಡ ಪ್ರೇಮಿ, ಒಳ್ಳೆಯ ಟಾಸ್ಕ್ ಮಾಸ್ಟರ್ ಎಂದೇ ಕೊಂಡಾಡಿದರು. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಯಾವಾಗಲೂ ಬಿಂದಾಸ್ ಆಗಿರುತ್ತಿದ್ದ ಮೈಕಲ್ ಮನೆಯಿಂದ ಹೊರಗೆ ಹೋಗಬೇಕಾದರೆ ಭಾವುಕರಾಗಿ ಅತ್ತು ಬಿಟ್ಟರು. ಮೈಕಲ್ ಅವರ ಜೊತೆ ಯಾವಾಗಲೂ ಜಗಳ ಮಾಡುತ್ತಿದ್ದ ಸಂಗೀತ ಸಹ ಕಣ್ಣಲ್ಲಿ ನೀರು ಹಾಕಿದರು. ತುಕಾಲಿ, ನಮ್ರತಾ ಸಹ ಅತ್ತರು. ಇನ್ನು ಮೈಕಲ್ ಮನೆಯಿಂದ ಹೊರಗೆ ಹೋಗುವಾಗ ವಿಶೇಷ ಅಧಿಕಾರವನ್ನು ವಿನಯ್ಗೆ ನೀಡಿದರು. ಸ್ನೇಹಿತರೆ, ಬಿಗ್ ಬಾಸ್ ಶೋ ಈಗ 14ನೇ ವಾರಕ್ಕೆ ಕಾಲಿಟ್ಟಿದೆ. ಒಟ್ಟು 8 ಜನ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಲ್ಲಿ ಇದ್ದಾರೆ. ಇನ್ನು ಈ ವಾರದ ಪ್ರಾರಂಭದಲ್ಲಿಯೇ ಬಿಗ್ ಮನೆಯಲ್ಲಿ ಜಗಳ, ಕೂಗಾಟ, ವಾದ ವಿವಾದಗಳು ನಡೆದಿದೆ. ಹೌದು, ಈ ಬಾರಿ ವಿನಯ್ ಹಾಗೂ ಪ್ರತಾಪ್ ನಡುವೆ ಜಗಳ ದೊಡ್ಡದಾಗಿಯೇ ನಡೆದಿದೆ. ಹೌದು ಸ್ನೇಹಿತರೆ, ಪ್ರತಾಪ್ ಯಾರಾದರೂ ಏನಾದರೂ ಹೇಳಿದರೆ, ಆರೋಪ ಮಾಡಿದರೆ ಯಾರಿಗೂ ಅಷ್ಟಾಗಿ ರಿಯಾಕ್ಟ್ ಮಾಡೋಕೆ ಹೋಗುತ್ತಿರಲಿಲ್ಲ. ಆದರೆ ಅವರು ಭಾನುವಾರದ ಸಂಚಿಕೆಯಲ್ಲಿ ಸುದೀಪ್ ಅವರ ಹತ್ತಿರ ನಾನು ಇನ್ನು ಮುಂದೆ ಬದಲಾಗುವುದಾಗಿ ಮಾತು ಕೊಟ್ಟಿದ್ದರು. ಈಗ ಆ ಮಾತನ್ನು ಉಳಿಸಿಕೊಳ್ಳುವ ಪ್ರಯತ್ನ ಮಾಡುತ್ತಿದ್ದಾರೆ. ಈ ವಾರದ ಪ್ರಾರಂಭದ ಟಾಸ್ಕ್ನಲ್ಲಿ ವಿನಯ್ ಪ್ರತಾಪ್ಗೆ ಅವನು ನಾಟಕ ಮಾಡಿಕೊಂಡು ಎಲ್ಲರಿಗೂ ಬೂದಿ ಎರಚಿಕೊಂಡು ಇದ್ದಾರೆ ಎಂದಿದ್ದಾರೆ. ಅಲ್ಲದೆ ಏಕವಚನದಲ್ಲಿ ಮಾತನಾಡಿದ್ದಾರೆ. ನೀವು ಹೇಳಿದ್ದೆಲ್ಲ ಕೇಳಿಸಿಕೊಂಡು ಇರೋಕೆ ಆಗಲ್ಲ, ಪರಿಣಾಮ ನೆಟ್ಟಗೆ ಇರೋಲ್ಲ ಎಂದು ವಿನಯ್ಗೆ ಪ್ರತಾಪ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಇವರಿಬ್ಬರ ಜಗಳ ತಡೆಯಲು ಮನೆಯ ಉಳಿದ ಸದಸ್ಯರು ಪ್ರಯತ್ನ ಪಟ್ಟಿದ್ದಾರೆ. ಆದರೂ ಕೂಡ ಅವರಿಬ್ಬರ ಜಗಳ ತಾರಕಕ್ಕೇರಿದೆ.
ಏನು ಮಾಡ್ತೀಯ ನೀನು ಎಂದು ವಿನಯ್ ದೊಡ್ಡ ಧ್ವನಿಯಲ್ಲಿ ಪ್ರತಾಪ್ಗೆ ಆವಾಜ್ ಹಾಕಿದ್ದಾರೆ. ನೀನು ನೀಟಾಗಿ ಮಾತನಾಡುವುದನ್ನು ಕಲಿತುಕೋ ಎಂದು ಪ್ರತಾಪ್ ಮೇಲೆ ಕೂಗಾಡಿದ್ದಾರೆ. ಅದಕ್ಕೆ ಪ್ರತಾಪ್ ಕೂಡ ಮರ್ಯಾದೆ ಕೊಡೋದನ್ನ ಕಲಿತುಕೊಳ್ಳಿ ಎಂದು ವಿನಯ್ಗೆ ಹೇಳಿದ್ದಾರೆ. ನಿನಗೆ ಯಾವ ಮರ್ಯಾದೆ ಕೊಡಬೇಕು, ಇವನ್ಯಾರೋ ಬಂದು ನನಗೆ ಹೇಳಿಕೊಡಬೇಕಾಗಿಲ್ಲ, ಎಷ್ಟೋ ನಾಟಕ ಮಾಡ್ತೀಯ ಈ ಮನೆಯಲ್ಲಿ ನೀನು ಎಂದು ವಿನಯ್ ಪ್ರತಾಪ್ಗೆ ಮತ್ತೆ ಆವಾಜ್ ಹಾಕಿದ್ದಾರೆ. ನೀನು ಮುಗ್ಧನಾಗಿ ಬಂದು ಇಲ್ಲಿ ಆಡುತ್ತಿರುವ ನಾಟಕ ನನಗೆ ಗೊತ್ತಿಲ್ವಾ ಎಂದು ವಿನಯ್ ಹೇಳಿದಾಗ ಪ್ರತಾಪ್ ನಾನು ಮಾತಲ್ಲಿ ಉತ್ತರ ಕೊಡುತ್ತೇನೆ ಎಂದಿದ್ದಾರೆ. ಇವರಿಬ್ಬರ ಜಗಳ ಜೋರಾಗಿಯೇ ನಡೆದಿದ್ದು ವಿನಯ್ ಮತ್ತೆ ತಮ್ಮ ಹಳೆಯ ವರಸೆಯನ್ನು ತೋರಿಸುತ್ತಿದ್ದಾರೆ. ವಿನಯ್ ಮಾತುಗಳು ವೈಯಕ್ತಿಕ ವಾಗ್ದಾಳಿ ಮನೆಯ ಉಳಿದ ಸದಸ್ಯರಿಗೂ ಇಷ್ಟವಾಗಿಲ್ಲ. ಇನ್ನು ಈ ಜಗಳ ಎಲ್ಲಿಗೆ ಹೋಗಿ ತಲುಪಲಿದೆ ಎನ್ನುವ ಕುತೂಹಲ ಕಾಡುತ್ತಿದೆ. ಸ್ನೇಹಿತರೆ, ಈ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. Keep watching. Thank you.